ನಮಸ್ಕಾರ ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯ ಇಪ್ಪತ್ತೊಂದನೇ ಕಂತಿನ ಹಣ ಅಂತೂ ರಿಲೀಸ್ ಆಗಿರುವಂಥದ್ದು ಎಲ್ಲರಿಗೂ ಕೂಡ ಕನ್ಫರ್ಮ್ ಆಗಿದೆ. ಸೊ ಇದರ ಜೊತೆಗೆ ಇನ್ನೂ ಎರಡು ಸಾವಿರ ಬೇಕಂತ ಹೇಳ್ಬಿಟ್ಟು ಬಹಳಷ್ಟು ಮಹಿಳೆಯರು ಕೇಳ್ತಾ ಇದ್ರು. ಹಾಗಾದ್ರೆ ಇಪ್ಪತ್ತೆರಡನೇ ಕಂತಿನ ಹಣ ಕೂಡ ರಿಲೀಸ್ ಆಗ್ತಾ ಇದೆಯಾ? ಸೊ ಈ ಒಂದು ಮಾಹಿತಿ ಕೂಡ ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಜೊತೆಗೆ ಒಟ್ಟಿಗೆ ನಾಲ್ಕು ಸಾವಿರ ಈ ಒಂದು ವಾರದಲ್ಲಿ ಜಮೆ ಆಗಲಿದೆ. ಈ ಹದಿನಾರು ಜಿಲ್ಲೆಗಳಿಗೆ ಇನ್ಮೇಲೆ ನಿಮಗೆ ಇಪ್ಪತ್ತೊಂದು ಇಪ್ಪತ್ತೆರಡನೇ ಕಂತಿನ ಹಣ ಜಮಾ ಆಗ್ತಾ ಇದೆ. ಹಾಗಾದ್ರೆ ಬನ್ನಿ ಈ ವಿಷಯವನ್ನು ಕೂಡ ನಿಮ್ಮ ಮುಂದೆ ಇಡುವಂತಹ ಪ್ರಯತ್ನ ಮಾಡ್ತೀನಿ. ಜೊತೆಗೆ ಟೋಟಲಿ ನಿಮಗೆ ಎಂಟು ಸಾವಿರ ಹಣ ಬರಬೇಕಾಗಿದೆ. ಸೊ ನಾಲ್ಕು ಕಂತುಗಳಾದ್ರೂ ಬಾಕಿ ಇದಾವೆ. ಹಾಗಾದ್ರೆ ಈ ನಾಲ್ಕು ಕಂತುಗಳ ಬಗ್ಗೆ ಸರ್ಕಾರ ಏನ್ ಆಗಿದೆ, ಏನ್ ಮಾಹಿತಿಯನ್ನ ಕೊಟ್ಟಿದೆ, ಅದರ ಅದರ ಬಗ್ಗೆನೂ ಕೂಡ ಮಾತಾಡೋಣ. ಸೊ ಜೊತೆಗೆ ಇಂಪಾರ್ಟೆಂಟ್ ಏನಪ್ಪಾ ಅಂದ್ರೆ, ನಿಮಗೆ ಇಪ್ಪತ್ತೊಂದನೇ ಕಂತಿನ ಹಣ ಬಂದಿಲ್ಲಪ್ಪ ಅಂದ್ರೆ ಮುಂದೆ ಯಾವ ಕಂತುಗಳು ಕೂಡ ಜಮಾ ಆಗೋದಿಲ್ಲ. ಹಾಗಾಗಿ ಇಪ್ಪತ್ತೊಂದನೇ ಕಂತಿನ ಹಣ ಪಡ್ಕೊಳ್ಳೇಬೇಕು. ಸೊ ಹಾಗಾದ್ರೆ ಈ ಇಪ್ಪತ್ತೊಂದನೇ ಕಂತಿನ ಹಣ ಜಮಾ ಆಗಿಲ್ಲ ಅಂದ್ರೆ ಏನ್ ಮಾಡ್ಬೇಕು, ಯಾವ ಕಾರಣಕ್ಕಾಗಿ ಜಮಾ ಆಗಿರೋದಿಲ್ಲ, ಈ ಎಲ್ಲ ವಿಷಯವನ್ನ ಒಂದೊಂದಾಗಿ ನೋಡ್ತಾ ಹೋಗೋಣ. ಸೊ ನೀವು ಈ ಒಂದು ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆಲ್ ಅಂತ ಸೆಟ್ ಮಾಡಿದ್ರೆ ಸೊ ಮುಂದೆ ಬರ್ತಕ್ಕಂಥ ಎಲ್ಲ ವಿಡಿಯೋಸ್ಗಳು ನೋಟಿಫಿಕೇಶನ್ ಮುಖಾಂತರ ಬಂದು ತಲುಪುತ್ತೆ. ಈಗ ನಾವು ನೇರವಾಗಿ ಟಾಪಿಕ್ಗೆ ಬರೋಣ. ಸ್ನೇಹಿತರೆ, ಈಗಾಗಲೇ ನಿಮಗೆ ಗೃಹಲಕ್ಷ್ಮಿ ಯೋಜನೆಯ ಇಪ್ಪತ್ತೊಂದನೇ ಕಂತಿನ ಹಣ ಜಮೆ ಆಗಬೇಕಾಗಿತ್ತು, ಆಲ್ರೆಡಿ ಜಮೆ ಆಗಿದೆನೂ ಕೂಡ. ಈಗಾಗಲೇ ಸುಮಾರು ಎಪ್ಪತ್ತು ಲಕ್ಷಕ್ಕಿಂತ ಹೆಚ್ಚಿನ ಮಹಿಳಾ ಫಲಾನುಭವಿಗಳಿಗೆ ಜಮಾ ಆಗಿದೆ. ಇನ್ನೇನು ಒಂದು ತರ್ಟಿ ಪರ್ಸೆಂಟ್ ಫಲಾನುಭವಿಗಳು ಬಾಕಿ ಇದ್ದಾರಂತ ಹೇಳ್ಬೋದು. ಅಷ್ಟು ಫಲಾನುಭವಿಗಳಿಗೆ ಜಮಾ ಆದ್ರೆ ಮುಗಿದೋಯ್ತು, ಇಪ್ಪತ್ತೊಂದನೇ ಕಂತಿನ ಹಣ ಕ್ಲಿಯರ್ ಆದ ಹಾಗೆ. ಇನ್ನು ಎಲ್ಲರಿಗೂ ಕೂಡ ಜಮಾ ಆಗಿಲ್ಲ, ಇನ್ನು ಬಹಳಷ್ಟು ಫಲಾನುಭವಿಗಳು ಬಾಕಿ ಇದ್ದಾರೆ. ಅವ್ರಿಗೂ ಕೂಡ ಕ್ಲಿಯರ್ ಆದ ಮೇಲೆ ಈ ಇಪ್ಪತ್ತೊಂದನೇ ಕಂತಿನ ಹಣ ಕ್ಲೋಸ್ ಆಗುತ್ತೆ. ಒಂದು ಫೈಲ್ ರೆಡಿಯಾಗಿ ಅದು ಹಣಕಾಸು ಇಲಾಖೆಗೆ ಹೋಗುತ್ತೆ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯಿಂದ. ಸೊ ಅವಾಗ ಇದೆಲ್ಲವೂ ಕೂಡ ಕ್ಲಿಯರ್ ಆದ ಹಾಗೆ ತದನಂತರ ಇಪ್ಪತ್ತೆರಡನೇ ಕಂತಿನ ಹಣ ರಿಲೀಸ್ ಆಗತ್ತೆ. ಸೊ ಇದೆಲ್ಲವೂ ಕೂಡ ಜಮಾ ಆಗಿ ಕ್ಲಿಯರ್ ಆಗ್ಲಿಕ್ಕೆ ಈ ಒಂದು ವಾರ ಬೇಕೇ ಬೇಕು. ಈಗಾಗಲೇ ಐದು ಸಾವಿರ ಕೋಟಿ ಹಣ ಅಂತೂ ರಿಲೀಸ್ ಆಗಿದೆ ಹಣಕಾಸು ಇಲಾಖೆಯಿಂದ. ಒಂದು ಕಂತಿಗೆ ಎರಡು ಸಾವಿರದ ಐದುನೂರು ಕೋಟಿ ಹಣ ಬೇಕಾಗತ್ತೆ, ಎರಡು ಕಂತುಗಳಿಗೆ ಐದು ಸಾವಿರ ಕೋಟಿ ಹಣ ಬೇಕಾಗತ್ತೆ. ಹಾಗಾದ್ರೆ ಈಗ ಇವು ಎರಡು ಸಾವಿರದ ಐದುನೂರು ಕೋಟಿ ಫಂಡ್ ಆದ್ರೂ ರಿಲೀಸ್ ಆಗಿದೆ, ಅದು ಕ್ಲಿಯರ್ ಕೂಡ ಆಗ್ತಾ ಇದೆ. ಇನ್ನೊಂದು ಕಂತಿನ ಹಣ ಎರಡು ಸಾವಿರದ ಐದುನೂರು ಕೋಟಿ ಮತ್ತೆ ರಿಲೀಸ್ ಆಗತ್ತೆ, ಅದು ಕೂಡ ನಿಮ್ಮ ಖಾತೆಗಳಿಗೆ ಜಮಾ ಆಗಲು ಪ್ರಾರಂಭ ಆಗಲಿದೆ. ಅದು ಈ ವಾರದಲ್ಲಿ ಆಗೋದಿಲ್ಲ, ಮುಂದಿನ ವಾರದಲ್ಲಿ ಬಿಡುಗಡೆ ಆಗತ್ತಂತೆ. ಸೊ ಈಗ ನಿಮಗೆ ಎಂಟು ಸಾವಿರ ಹಣ ಅದು ಬರಬೇಕಾಗಿದೆ. ಇದಕ್ಕೆ ಸರ್ಕಾರ ಏನ್ ಹೇಳಿದೆ? ಸರ್ಕಾರ ಜಮಾ ಮಾಡ್ಲಂತೂ ಮುಂದಾಗಿದೆ, ಆದ್ರೆ ಸದ್ಯಕ್ಕೆ ರಿಲೀಸ್ ಆಗೋದು ಬರೀ ನಾಲ್ಕು ಸಾವಿರ ಮಾತ್ರ. ಹೌದು, ಇದು ಸ್ಪಷ್ಟಪಡಿಸಿರ್ತಕ್ಕಂಥದ್ದು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ. ಆ, ಎಂಟು ಸಾವಿರ ಅಂದ್ರೆ ಆಗಸ್ಟ್ ತಿಂಗಳದು ಹಿಡ್ಕೊಂಡು May, June, July, August totally ನಾಲ್ಕು ತಿಂಗಳು. ಇದರ ಪೈಕಿ ಮೇ ಮತ್ತು ಜೂನ್ ತಿಂಗಳ ಹಣ ಕ್ಲಿಯರ್ ಮಾಡಾಗ್ತದೆ. ಇನ್ನು ಜುಲೈ ಮತ್ತು ಆಗಸ್ಟ್ ತಿಂಗಳ ಹಣ ಬಾಕಿ ಉಳಿತದೆ. ಮೊದಲು ಈ ಎರಡು ಕಂತುಗಳನ್ನಾದ್ರೂ ನಾವು ಮೊದಲು ಕ್ಲಿಯರ್ ಮಾಡ್ಕೊಳ್ಳೋಣ, ತದನಂತರ ಈ ಉಳಿದ ಎರಡು ಕಂತುಗಳ ಬಗ್ಗೆ ತನಿಖೆ ಮಾಡೋಣ. ಸದ್ಯಕ್ಕೆ ನಿಮಗೆ ನಾಲ್ಕು ಸಾವಿರ ಹಣ ಆದ್ರೂ ಈ ಒಂದು ವಾರದಲ್ಲಿ ಕ್ಲಿಯರ್ ಆಗತ್ತೆ. ತದನಂತರ ಮತ್ತೆ ಎರಡು ಸಾವಿರ ಬಿಡುಗಡೆ ಆಗುವಂತಹ ಸಾಧ್ಯತೆ ಇದೆ. ಹಾಗಾದ್ರೆ ಯಾವ ಯಾವ ಜಿಲ್ಲೆಗಳಿಗೆ ದುಡ್ಡು ಬರ್ತಾ ಇದೆ ಅದನ್ನು ನೋಡೋಣ. ಮತ್ತೆ ಜಮಾ ಆಗಿಲ್ಲ ಅಂದ್ರೆ ಏನ್ ಮಾಡ್ಬೇಕು, ಯಾವ ಕಾರಣಕ್ಕಾಗಿ ಜಮಾ ಆಗೋದಿಲ್ಲ, ಇದೆಲ್ಲವೂ ಕೂಡ ನಾವು ನೋಡ್ತಾ ಹೋಗೋಣ. ಯಾವ ಯಾವ ಜಿಲ್ಲೆಗಳಿಗೆ ಜಮಾ ಆಗ್ತಾ ಇದೆ ಅಂದ್ರೆ, ಆ, ಇಪ್ಪತ್ತೆರಡನೇ ಕಂತಿನ ಹಣ ಅಂತೂ ರಿಲೀಸ್ ಆಗುವಂತಹ ಸಂದರ್ಭದಲ್ಲಿ ಅದು ಗ್ರಾಮ ಪಂಚಾಯತಿಗೆ ಹೋಗಿ ಬರಲೇಬೇಕು. ಹಾಗಾಗಿ ಬೆಂಗಳೂರು ಸುತ್ತಮುತ್ತ ಇರತಕ್ಕಂತಹ ಮೂವತ್ನಾಲ್ಕು ತಾಲೂಕು ಗ್ರಾಮ ಪಂಚಾಯತಿಗಳಿಗೆ ಮೊದಲು ಜಮೆ ಆಗತ್ತೆ, ತದನಂತರ ಉಳಿದ ಜಿಲ್ಲೆಗಳಿಗೆ ಜಮಾ ಆಗ್ತಾ ಬರುತ್ತೆ. ಹೀಗೆ ಇಪ್ಪತ್ತೊಂದನೇ ಕಂತಿನ ಹಣ ಕೂಡ ಅಲ್ಲೇ ಜಮಾ ಆಗಿತ್ತು. ಇನ್ನು ಉಳಿದಂತಹ ಬಾಕಿ ಇರತಕ್ಕಂತಹ ಎಲ್ಲ ಮಹಿಳೆಯರಿಗೆ ಜಮಾ ಆಗ್ತಾ ಇದೆ ಈಗ ಸದ್ಯಕ್ಕೆ. ಇನ್ನು ಬೆಳಗಾವಿ ಜಿಲ್ಲೆಯಲ್ಲಿ ಕೂಡ ಬಾಕಿ ಇದ್ದಾರೆ, ಹಾಸನ ಜಿಲ್ಲೆಯಲ್ಲಿ ಕೂಡ ಬಾಕಿ ಇದ್ದಾರೆ, ಮಂಡ್ಯ ಜಿಲ್ಲೆಯಲ್ಲಿ ಕೂಡ ಬಾಕಿ ಇದ್ದಾರೆ. ಚಿಕ್ಕಮಗಳೂರು ಆಗಿರ್ಲಿ, ಹಾಸನ ಆಗಿರ್ಲಿ, ವಿಜಯನಗರ ಆಗಿರ್ಲಿ, ಧಾರವಾಡ ಆಗಿರ್ಲಿ, ಯಾದಗಿರಿ ಆಗಿರ್ಲಿ, ಉತ್ತರ ಕನ್ನಡ ಆಗಿರ್ಲಿ, ಈ ಕೆಲವೊಂದಿಷ್ಟು ಜಿಲ್ಲೆಗಳಲ್ಲಿ ಇನ್ನು ಮಹಿಳಾ ಫಲಾನುಭವಿಗಳು ಬಾಕಿ ಇರತಕ್ಕಂಥದ್ದು. ಅವರೆಲ್ಲರಿಗೂ ಕೂಡ ಈಗ ದುಡ್ಡು ಹೋಗ್ತಾ ಇದೆ ಅಂತೆ. ಹೌದು, ಅವರೆಲ್ಲರಿಗೂ ಕೂಡ ಈ ವಾರದಲ್ಲಿ ದುಡ್ಡು ಹೋಗಿ ಕ್ಲಿಯರ್ ಆಗುತ್ತೆ. ಅಲ್ಲಿವರೆಗೂ ಕೂಡ ಇಪ್ಪತ್ತೆರಡನೇ ಕಂತಿನ ಹಣ ರಿಲೀಸ್ ಆಗೋದಿಲ್ಲ. ಸೊ ಮೊದಲು ಇಪ್ಪತ್ತೊಂದನೇ ಕಂತಿನ ಹಣ ಕ್ಲಿಯರ್ ಮಾಡ್ತಾರೆ, ಇಪ್ಪತ್ತೆರಡನೇ ಕಂತಿನ ಹಣ ತದನಂತರ ರಿಲೀಸ್ ಮಾಡಿ ಕೊಡ್ತಾರೆ. ಆದ್ರೆ ಇಪ್ಪತ್ತೆರಡನೇ ಕಂತಿನ ಹಣ ಜಮಾ ಆಗ್ಲಿಕ್ಕೆ ಲೇಟ್ ಅಂತೂ ಆಗೋದಿಲ್ಲ, ಅದು ಕೂಡ ಕ್ಲಿಯರ್ ಆಗತ್ತೆ ಆದಷ್ಟು ಬೇಗ. ಸೊ ಇದು ನಿಮ್ಮ ಗಮನದಲ್ಲಿರಲಿ. ಇನ್ನು ನಿಮಗೆ ಎಂಟು ಸಾವಿರ ಬಗ್ಗೆನೂ ಕೂಡ ಕ್ಲಿಯರಿಟಿ ಕೊಟ್ಟಿದ್ದೀನಿ. ಸರ್ಕಾರ ಮೊದಲು ಎರಡು ನಾಲ್ಕು ಸಾವಿರ ಹಾಕತ್ತೆ, ತದನಂತರ ಮತ್ತೆ ಎರಡು ನಾಲ್ಕು ಸಾವಿರ ಬಗ್ಗೆ ತನಿಖೆ ಮಾಡುತ್ತೆ ಅಂತ. ಈಗ ಈ ದುಡ್ಡು ಜಮಾ ಆಗ್ಲಿಲ್ಲ ಅಂದ್ರೆ ಅದಕ್ಕೆ ಸಾಕಷ್ಟು ಕಾರಣಗಳಿದಾವೆ. ಹೌದು, ನಾನೀಗ ಇಪ್ಪತ್ತೊಂದನೇ ಕಂತಿನ ಹಣ ಜಮಾ ಆಗೋಕ್ಕಿಂತ ಮುಂಚೆನೆ, ಹೌದು ರಿಲೀಸ್ ಆಗೋಕ್ಕಿಂತ ಮುಂಚೆನೆ ಒಂದು ವಿಷಯ ನಿಮಗೆ ಗಮನಕ್ಕೆ ತಂದಿದ್ದೆ. ಯಾರ್ಯಾರು ಒಂದೇ ಮನೇಲಿ ಇದ್ಕೊಂಡು ಮೂರ್ ಮೂರು ಅಥವಾ ನಾಲ್ಕು ನಾಲ್ಕು ರೇಷನ್ ಕಾರ್ಡ್ಗಳನ್ನ ಹೊಂದಿದಿರಿ, ಇಂತಹ ಎಲ್ಲ ರೇಷನ್ ಕಾರ್ಡ್ಗಳನ್ನ ರದ್ದು ಮಾಡ್ತಾ ಇದೆ ಆಹಾರ ಇಲಾಖೆ ಒಂದು. ಇದಾದ್ಮೇಲೆ ಬಹಳಷ್ಟು ಫಲಾನುಭವಿಗಳು ಇ ಎಂ ಐ ಮುಖಾಂತರ ಸಾಲ ಸೂಲಗಳನ್ನ ಮಾಡ್ಕೊಂಡಿರ್ತೀರಿ, ಆ, ಈಗ ಹೊಸ ಹೊಸ ವಸ್ತುಗಳನ್ನ ಖರೀದಿ ಮಾಡಿರ್ತೀರಿ, ಅದು ಇ ಎಂ ಐ ಮೇಲೆ ನೀವು ಖರೀದಿ ಮಾಡಿರ್ತೀರಿ. ಒಂದಿಷ್ಟು ದುಡ್ಡನ್ನ ಕೊಟ್ಟು ಉಳಿದಿರ್ತಕ್ಕಂಥದ್ದನ್ನ ಲೋನ್ ಮಾಡಿಸಿರ್ತೀರಿ. ಆ ಲೋನನ್ನ ಸರಿಯಾಗಿ ಕಟ್ಟಿರೋದಿಲ್ಲ, ಅದು ಪ್ರತಿ ತಿಂಗಳು ಇಂತಿಷ್ಟು ಅಂತ ಹೇಳ್ಬಿಟ್ಟು ಲೋನ್ ಇರುತ್ತೆ, ಅದು ಗೃಹಲಕ್ಷ್ಮಿ ಹಣ ಜಮಾ ಆದ ಮ್ಯಾಗೆ ಅದು ಕಟ್ ಆಗಿಬಿಡುತ್ತೆ. ಇದ್ರ ಬಗ್ಗೆ ನಾನು ಕ್ಲಿಯರ್ ಆಗಿ ತಿಳಿಸ್ತೀನಿ. ಮೊದಲು ನಿಮಗೆ ಎಕ್ಸಾಂಪಲ್ ಒಂದೇ ಒಂದಿಷ್ಟು ತಿಳಿಸ್ತಾ ಇದ್ದೀನಿ, ಅದನ್ನ ನೀವು ತಿಳ್ಕೊಳ್ಳಿ. ಇದಾದ್ಮೇಲೆ ಬಹಳಷ್ಟು ಮಹಿಳೆಯರ ಅಕೌಂಟ್ಸ್ಗಳು ಚಾಲ್ತಿಯಲ್ಲಿಲ್ಲ, ಆ, ಬಹಳ ದಿನ ಆಯಿತು ಟ್ರಾನ್ಸಾಕ್ಷನ್ ಮಾಡಿಸಿಲ್ಲ, ಹಾಗಾಗಿ ಆ ಅಕೌಂಟ್ಗಳಿಗೂ ಕೂಡ ದುಡ್ಡು ಹೋಗೋದಿಲ್ಲ. ಒಂದು ವೇಳೆ ದುಡ್ಡು ಹೋಗಿದ್ರು ಸಹಿತ ವಾಪಸ್ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಗೆ ಹೋಗುತ್ತೆ. ಹಾಗಾದ್ರೆ ಏನ್ ಮಾಡಬೇಕು ಈ ರೀತಿ ಆಗ್ಬಾರ್ದಂದ್ರೆ, ಒಂದೇದು, ನೀವು ಬಹಳಷ್ಟು ಫಲಾನುಭವಿಗಳು ಒಂದೇ ಮನೇಲಿ ಇದ್ಕೊಂಡು ಎರಡೆರಡು ಮೂರ್ ಮೂರು ರೇಷನ್ ಕಾರ್ಡ್ಗಳನ್ನ ಯಾರು ಮಾಡಿಸ್ಕೊಂಡಿದ್ದೀರಿ, ಸೊ ನಿಮ್ಮ ರೇಷನ್ ಕಾರ್ಡ್ಗಳು ಒಂದೇ ರೇಷನ್ ಕಾರ್ಡ್ನಲ್ಲಿ ನಿಮ್ಮ ಹೆಸರು ಸೇರ್ಪಡೆ ಆಗ್ಬೇಕು. ಆಗ ಮಾತ್ರ ಒಂದು ರೇಷನ್ ಕಾರ್ಡ್ಗಳಿಗಾದ್ರೂ ಅಕ್ಕಿ ಸಿಗತ್ತೆ ಮತ್ತು ರೇಷನ್ ಕಾರ್ಡ್ ಉಳಿಯುತ್ತೆ ಮತ್ತು ಒಂದೇ ರೇಷನ್ ಕಾರ್ಡ್ನಲ್ಲಿ ನೀವು ಗೃಹಲಕ್ಷ್ಮಿ ಹಣವನ್ನ ಪಡ್ಕೊಳ್ಬೋದು. ಆದ್ರೆ ಬೇರೆ ಬೇರೆ ರೇಷನ್ ಕಾರ್ಡ್ ಮಾಡ್ಕೊಳ್ಳೋದ್ರಿಂದ ಎಲ್ಲ ರೇಷನ್ ಕಾರ್ಡ್ಗಳು ಕೂಡ ರದ್ದಾಗಿ ಬಿಡತ್ತೆ. ಆವಾಗ ನಿಮ್ಗೆ ಒಂದು ರೇಷನ್ ಕಾರ್ಡ್ನಲ್ಲಿ ಕೂಡ ಗೃಹಲಕ್ಷ್ಮಿ ಹಣ ಸಿಗೋದಿಲ್ಲ. ಹಾಗಾಗಿ ಸರ್ಕಾರ ಎಚ್ಚರಿಕೆ ಕೊಡ್ತಾ ಇದೆ, ಒಂದೇ ರೇಷನ್ ಕಾರ್ಡ್ನಲ್ಲಿ ಎಲ್ಲರ ಹೆಸರನ್ನ ಸೇರ್ಪಡೆ ಮಾಡ್ಕೊಳ್ಳಿ. ಇದಾದ ಮೇಲೆ ನೀವು ಕೇಳ್ಬೋದು, ನಾವು ಒಂದೇ ಏರಿಯಾದಲ್ಲಿದ್ದೀವಿ, ನಾವು ಅಣ್ಣ ತಮ್ಮಂದಿರೇ ಇದ್ದೀವಿ, ಒಂದೇ ಮನೆಯಲ್ಲಂತೂ ಇಲ್ಲ, ಆದರೆ ಒಂದೇ ಏರಿಯಾದಲ್ಲಿದ್ದೀವಿ, ಬೇರೆ ಬೇರೆ ಮನೆ ಮಾಡ್ಕೊಂಡಿದ್ದೀವಿ, ನಮ್ಮ ಕುಟುಂಬವನ್ನು ನಾವು ಸಾಗಿಸ್ತಾ ಇದ್ದೀವಿ. ಹೀಗೇನಾದರೂ ಇದ್ದಿದ್ದೇ ಆದರೆ ಅದರಲ್ಲೇನು ತೊಂದರೆ ಇಲ್ಲ, ನಿಮ್ಮ ಸಂಸಾರವನ್ನು ನೀವು ನಡೆಸ್ತಾ ಇರ್ತೀರಿ. ಹಾಗಾಗಿ ನಿಮ್ಮ ರೇಷನ್ ಕಾರ್ಡ್ ಸಪ್ರೇಟ್ ಆಗಿರುತ್ತೆ, ಅವರ ರೇಷನ್ ಕಾರ್ಡ್ ಸಪ್ರೇಟ್ ಆಗಿರುತ್ತೆ, ಅದಕ್ಕೇನು ಪ್ರಾಬ್ಲಮ್ ಇಲ್ಲ. ಆದರೆ ಒಂದೇ ಮನೇಲಿ ಇದ್ಕೊಂಡು ಬೇರೆ ಬೇರೆ ರೇಷನ್ ಕಾರ್ಡ್ಗಳನ್ನ ಮಾಡ್ಕೊಂಡಿದ್ದಂಥವರಿಗೆ ಸರ್ಕಾರ ಎಚ್ಚರಿಕೆಯನ್ನು ನೀಡಿರ್ತಕ್ಕಂಥದ್ದು. ಸೊ ಇದ್ರ ಬಗ್ಗೆ ಕ್ಲಾರಿಟಿ ಸಿಕ್ಕರೆ ನೆಕ್ಸ್ಟ್ ಸ್ಟೆಪ್, ಈಗ ಬಹಳಷ್ಟು ಮಹಿಳೆಯರು ತಮ್ಮ ಅಕೌಂಟನ್ನು ಚಾಲ್ತಿ ಮಾಡಿಸ್ಕೊಂಡಿಲ್ಲ. ಹೌದು, ಬಹಳ ದಿನ ಆಯಿತು ಟ್ರಾನ್ಸಾಕ್ಷನ್ ಮಾಡಿಸಿರೋದಿಲ್ಲ. ಆ ಟ್ರಾನ್ಸಾಕ್ಷನ್ ಆಗಿರದಂತಹ ಕಾರಣಕ್ಕಾಗಿ ಇದು ಇ ಕೆ ವೈ ಸಿ ಆಗಿಲ್ಲ, ಈ ಬ್ಯಾಂಕ್ ಅಕೌಂಟು ಯಾರು ಕೂಡ ಯೂಸ್ ಮಾಡ್ಕೊಳ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಬ್ಯಾಂಕ್ನವ್ರು ಏನು ಮಾಡ್ತಾರೆ, ಅದನ್ನ ಡೆಡ್ ಅಕೌಂಟ್ ಅಂತ ಮಾಡ್ತಾರೆ. ತದನಂತರ ನೀವು ಏನು ಮಾಡಬೇಕು, ಅಕೌಂಟನ್ನು ಚಾಲ್ತಿ ಮಾಡಿಸ್ಬೇಕಾಗತ್ತೆ. ಟ್ರಾನ್ಸಾಕ್ಷನ್ ನೀವು ಮೇಲಿಂದ ಮೇಲೆಗೆ ಮಾಡಿದ್ರೆ ಮಾತ್ರ ನಿಮ್ಮ ಬ್ಯಾಂಕ್ ಅಕೌಂಟ್ ಉಳಿಲಿಕ್ಕೆ ಸಾಧ್ಯ, ಅಲ್ಲಿವರೆಗೂ ಕೂಡ ನಿಮ್ಮ ಬ್ಯಾಂಕ್ ಅಕೌಂಟ್ ಉಳಿಯೋದಿಲ್ಲ. ಸೊ ಟ್ರಾನ್ಸಾಕ್ಷನ್ ಮಾಡ್ತಾ ಹೋದರೆ ಪ್ರತಿ ತಿಂಗಳು ಅಥವಾ ಎರಡು ತಿಂಗಳಿಗೊಮ್ಮೆ ಈ ರೀತಿ ಟ್ರಾನ್ಸಾಕ್ಷನ್ ಮಾಡ್ತಾ ಇದ್ರೆ ಬ್ಯಾಂಕ್ ಅಕೌಂಟ್ಗೆ ಏನೂ ಪ್ರಾಬ್ಲಮ್ ಇಲ್ಲ. ತದನಂತರ ನಿಮ್ಮ ಅಕೌಂಟ್ಗೆ ಹಣ ಜಮಾ ಆಗಲಿಕ್ಕೆ ಪ್ರಾರಂಭವಾಗುತ್ತೆ. ಮೊದಲು ಬ್ಯಾಂಕಿಗೆ ಹೋಗಿ ಭೇಟಿ ನೀಡಿ ಬ್ಯಾಂಕ್ ಅಕೌಂಟ್ ಚಾಲ್ತಿ ಇದೆಯಾ ಅಲ್ವಾ ನೋಡ್ಕೊಳ್ಳಿ. ಇದಾದ ಮೇಲೆ ಬಹಳಷ್ಟು ಫಲಾನುಭವಿಗಳು ಇ ಎಮ್ ಐ ಮುಖಾಂತರ ಸಾಲಗಳನ್ನು ಮಾಡಿಸ್ಕೊಂಡಿರ್ತೀರಿ. ಈಗ ಉದಾಹರಣೆಗೆ ಮೊಬೈಲ್ಗಳಾಗಿರಲಿ, ಈಗ ನೋಡ್ತಾ ಇದ್ರಲ್ಲ ಕೈಯಲ್ಲಿ ಹಿಡ್ಕೊಂಡಿದ್ರಿ, ಈ ಮೊಬೈಲ್ ಆಗಿರಲಿ ಅಥವಾ ಫ್ರಿಜ್ ಆಗಿರಲಿ, ಟಿ ವಿಗಳಾಗಿರಲಿ ಅಥವಾ ಮನೆ ಮೇಲೆ ಲೋನ್ ಇರಲಿ, ಟ್ರೆಸರಿಗಳಾಗಿರಲಿ, ಈ ರೀತಿ ಸಾಕಷ್ಟು ವಸ್ತುಗಳನ್ನು ಖರೀದಿ ಮಾಡಿರ್ತೀರಿ. ಆ ವಸ್ತುಗಳ ಮೇಲೆ ಪೂರ್ತಿಯಾಗಿ ಹಣ ತುಂಬದ ತುಂಬದೇ ತುಂಬಲಿಕ್ಕೆ ಆಗಿರೋದಿಲ್ಲ. ಹಾಗಾಗಿ ನೀವು ಲೋನ್ ಮಾಡಿಸ್ಕೊಂಡಿರ್ತೀರಿ. ಲೋನ್ ಮಾಡಿಸ್ಕೊಂಡಿರ್ತಕ್ಕಂತಹ ಕಾರಣಕ್ಕಾಗಿ ಸೊ ನಿಮಗೆ ನೀವೇನು ಮಾಡ್ತೀರಿ, ಈಗ ಲೋನ್ ತುಂಬಲಿಕ್ಕೆ ಆಗೋದಿಲ್ಲ, ಒಂದೊಂದು ಸಾರಿ ಹಾಗೆ ಪೆಂಡಿಂಗ್ do ಉಳಿಸ್ಬಿಡ್ತೀರಿ. ಸೊ ಅದು ಗೃಹಲಕ್ಷ್ಮಿ ಹಣ ಜಮಾ ಆದ ಹಾಗೆ ಈ ಕಡೆ ಕಟ್ಟಾಗಿಬಿಟ್ಟಿರುತ್ತೆ, ಅದು ನಿಮಗೆ ಗೊತ್ತಾಗಿರೋದಿಲ್ಲ, ಕ್ರೆಡಿಟೆಡು ಡೆಬಿಟೆಡು ಅಂತ ಗೊತ್ತಾನೇ ಆಗಿರೋದಿಲ್ಲ. ಹಾಗಾಗಿ ನೀವು ಟ್ರಾನ್ಸಾಕ್ಷನನ್ನು ಚೆಕ್ ಮಾಡಿಸ್ಕೊಳ್ಬೇಕು, ನಿಮ್ಮ ಅಕೌಂಟ್ಗೆ ಜಮಾ ಆಗಿದೆಯಾ ಅಥವಾ ಇಲ್ವಾ ಅಂತ. ಒಂದ್ಸಲ ಎಂಟ್ರಿ ಮಾಡಿಸ್ಕೊಳ್ಳಿ ಪಾಸ್ಬುಕ್ನ, ಅಥವಾ ಟ್ರಾನ್ಸಾಕ್ಷನನ್ನು ಚೆಕ್ ಮಾಡ್ಕೊಳ್ಳಿ, ನಿಮಗೆ ಕ್ಲಿಯರಿಟಿ ಸಿಗತ್ತೆ. ಓಕೆನಾ? ಇದನ್ನು ಹೊರತುಪಡಿಸಿ ನೀನೇ ಕ್ವಶನ್ಸ್ ಇದ್ರು ಡಿಸ್ಕ್ರಿಪ್ಷನಲ್ಲಿ ಇನ್ಸ್ಟಾಗ್ರಾಮ್ ಲಿಂಕ್ ಇರುತ್ತೆ, ಅಲ್ಲಿಂದ ನನಗೆ ಮೆಸೇಜ್ ಮಾಡ್ಬೋದು, ನಾನು ಖಂಡಿತವಾಗ್ಲೂ ರಿಪ್ಲೈ ಕೊಡ್ತೀನಿ. ಸೊ ಇಷ್ಟು ನಿಮಗೆ ಅಪ್ಡೇಟು ಕೊಡಬೇಕಾಗಿತ್ತು, ತಿಳಿಸಿದ್ದೀನಿ. ಅರ್ಥ ಆಗಿದ್ರೆ ನೆಕ್ಸ್ಟ್ ಮಾಹಿತಿ ಒಂದು ಸಿಗೋಣ. ಅಲ್ಲಿ ತನಕ ಬಾಯ್ ಬಿಟ್ಟು ಫ್ರೆಂಡ್ಸ್.